ಈ ವಿಡಿಯೋದಲ್ಲಿ ಏನಿದೆ ಅಂತಂದರೆ ನೋಡ್ತಾ ಇರಿ. ಈ ಥರದ ಹಲಸಿನಕಾಯಿ ಚಿಪ್ಸ್ ಮಾಡಲಿಕ್ಕೆ ಮೊದಲು ಬೇಕಾಗಿರೋದು ಹಲಸಿನ ಕಾಯಿ. ಹಣ್ಣಾಗಿರಬಾರ್ದು, ಕಾಯಿ ಇರಬೇಕು. ಕಾಯಿನ ತಂದು ಕಟ್ ಮಾಡಿ ಕುಯ್ದು ಕತ್ತಿಲಿ ಈ ಥರ ಮೇಣ ಇರುತ್ತೆ, ಮೇಣ ಅಂತ ಕರಿತೀವಿ, ಬಿಳಿ ಮೇಣ. ಈ ಥರ ಹೆಚ್ಕೋಬೇಕು ಅದನ್ನು. ಈ ಥರ ಹೆಚ್ಕೊಳ್ಳೋಕ್ಕಿಂತ ಮುಂಚೆ ತೊಳೆಗಳು ಬರುತ್ತೆ, ಆ ತೊಳೆಗಳನ್ನು ಸಪ್ರೇಟ್ ಮಾಡಿ ಈ ಥರ ಹೆಚ್ಕೋಬೇಕು. ಇದನ್ನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡು ಕರಿಯೋದಕ್ಕೆ ಬಾಣಲಿ ಇಟ್ಟು ಈ ಥರ ಇದೆ ತೊಳೆ ಅಂತ ಕರಿತೀವಿ ಇದನ್ನು. ಇದನ್ನು ಮತ್ತೆ ಹೆಚ್ಕೊತಾ ಇದ್ದೀವಿ ಉಳಿದಿರೋದು. ಒಬ್ಬರೇ ಇದ್ದರೆ ಒಟ್ಟು ಒಂದೇ ಸಲ ಹೆಚ್ಚಿಬಿಟ್ಟು ಮಾಡ್ಕೋಬೋದು, ಇಲ್ಲ ಅಂದರೆ ಒಬ್ಬರು ಹೆಚ್ಚಿಕೊಡ್ತಾ ಇದ್ದರೆ ಒಬ್ಬರು ಕರಿತಾ ಇರ್ಬೋದು. ಬೆಂಕಿ ಉರಿನ ನಿಮಗೆ ಯಾವ ಲೆಕ್ಕಕ್ಕೆ ಬೇಕೋ ಆ ಲೆಕ್ಕದಲ್ಲಿ ಇಟ್ಕೋಬೋದು. ಒಲೆಯಲ್ಲಿ ಕರಿಯೋದಾದರೆ ಗ್ಯಾಸ್ ತುಂಬ ಬೇಕಾಗತ್ತೆ, ಗ್ಯಾಸಲ್ಲಿ ಕರಿಯೋದಾದರೆ. ಯಾಕೆಂದರೆ ಹಸಿ ಇರೋ ಬೇಕಾದ್ರೆ ಕರೆದ್ರೆ ತುಂಬ ಟೈಮ್ ತೊಗೊಳತ್ತೆ, ಬೆಂಕಿ ಉರಿ ಜಾಸ್ತಿ ಬೇಕಾಗತ್ತೆ. ಅದು ಕ್ಲೀನಾಗಿ ಬೇಯಬೇಕಲ್ಲ, ಅದಕ್ಕೋಸ್ಕರ ಕೈ ಆಡ್ತಾ ಇರಬೇಕು. ಕೈ ಆಡಲಿಲ್ಲ ಅಂದರೆ ಹೊತ್ತು ಹೋಗೋ ಚಾನ್ಸ್ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಕಪ್ಪಾಗತ್ತೆ, ಕೆಂಪಾಗತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಕರಿಬೇಕು, ಕೈ ಆಡ್ತಾ ಇರಬೇಕಾಗತ್ತೆ. ನೋಡಿ ಈಗ ರೆಡಿ ಇದೆ, ಗೋಲ್ಡನ್ ಕಲರ್ ಬಂದಿದೆ ಅದು. ನಾನು ತೋರಿಸ್ತೀನಿ ನಿಮಗೆ ಆಮೇಲೆ. ಇದನ್ನು ಬಾಣಲಿಗೆ ಸಪ್ರೇಟ್ ಮತ್ತೊಂದು ಬಾಣಲಿಗೆ ಹಾಕ್ಕೋಬೇಕು.
ಅದು ಆರಕತ್ತವಲ್ಲ ಅದೇನು.
ಈ ಒಂದು ಹಲಸಿನಕಾಯಿ ಚಿಪ್ಸು ತಿನ್ನೋದಕ್ಕೆ ಭಾಳ ರುಚಿ, ಟೇಸ್ಟಿ. ಆದರೆ ಮಾಡೋಕ್ಕೂ ಅಷ್ಟೇ ಶ್ರಮ ಪಡಬೇಕು ಅನ್ನೋದು ಈ ವಿಡಿಯೋದಲ್ಲಿದೆ ನೋಡಿ. ಈ ಥರ ಸಪ್ರೇಟ್ ಹಾಕ್ಕೊಂಡು ಫುಲ್ ಎಲ್ಲದನ್ನೂ ಜಾಲರಿ ತೋರಿಸ್ತಾ ಇದೀನಲ್ಲ, ಈ ಥರ ಜಾಲರಿನಲ್ಲಿ ತಕ್ಕೋಬೇಕು ಅಷ್ಟು. ತೆಗೆದುಬಿಟ್ಟು ಬೆಂಕಿ ಉರಿ ಜಾಸ್ತಿ ಇದ್ದಷ್ಟು ಬೇಗ ಬೇಯುತ್ತೆ, ಉರಿ ಕಡಿಮೆ ಆದಷ್ಟು ನಿಧಾನ ಬೇಯ್ತಾ ಇರುತ್ತದು. ಹಾಗಂತೇಳಿ ಬಿಡಬೇಕಾದ್ರೆ ತುಂಬ ಉರಿ ಇಟ್ಕೊಂಡ್ರು ಕಷ್ಟನೇ. ಹಲಸಿನಕಾಯಿ ಹಸಿ ಇರ್ಬೇಕಾದ್ರೆ ಬಿಡಬೇಕಾದ್ರೆ ಸ್ವಲ್ಪ ಉರಿ ಕಡಿಮೆ ಇದ್ದರೆ ಒಳ್ಳೆಯದು. ನೋಡಿ ಈಗ ಬಿಡ್ತೀನಿ. ಓ
ಹಂಗೆ ಬಿಡ್ರಿ ಬಿಡ್ರಿ, ತಾನೇ ನಡೀತೈತೆ. ಬೆಂಕಿ ಸಣ್ಣ.
ನೋಡಿ ಈಗ ನೋಡಿದ್ರಲ್ಲ, ಈ ಥರ ಬೆಂಕಿ ಜಾಸ್ತಿ ಇದ್ದಾಗ ಉಕ್ಕೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅದು ಹಸಿ ಅಂಶ ಇರುತ್ತಲ್ಲ ಅದರಲ್ಲಿ, ಅದಕ್ಕಾಗಿ ಅದು ಉಕ್ಕು ಬಂದ್ಬಿಡುತ್ತೆ ಫ್ಲೇಮ್ ಜಾಸ್ತಿ ಇತ್ತು ಅಂದರೆ, ಅಂದರೆ ಉರಿ ಜಾಸ್ತಿ, ಬೆಂಕಿ ಉರಿ ಜಾಸ್ತಿ ಇತ್ತು ಅಂದರೆ. ಹಾಗಾಗಿ ಸ್ವಲ್ಪ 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 ಬಿಡ್ತಾ ಇರಬೇಕು. ಒಂದು ಎರಡು ಮೂರು ಸಲ ಬಾಣಲಿ ತುಂಬೋ ತನಕ, ಎಣ್ಣೆ ಲೆವೆಲ್ ಆಗೋ ತನಕ ಬಿಡಬೇಕಾಗತ್ತೆ. ನಾನು ಅದೇ ಥರನೇ ಬಿಡ್ತೀನಿ ಈಗ. ಈ ಬಾಣಲಿಗೆ ಸಾಕಾಗ್ಬೋದು, ನಾನು ಸ್ವಲ್ಪ ಬಿಡ್ತೀನಿ.
ನಮ್ಮ ಮನೆಯವರು ಖಾರ ಮತ್ತು ಉಪ್ಪು ಹಾಕಲಿಕ್ಕೆ
ಚಮಚ ಇದ್ರ ಮೇಲೆ ಇಟ್ಕದ ಇದು ಮತ್ತು ಉಪ್ಪು ಖಾರ ಹಾಕ್ಬೇಕಲ್ಲ.
ತೊಗೊಂಡಿದ್ದಾರೆ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಮಿಕ್ಸ್ ಮಾಡ್ಕೋಬೇಕು. ಖಾರ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ. ಈ ಥರ ಹಾಕ್ಕೊಂಡು ಬಾಣಲಿಲಿ, ಬಾಣಲಿ ದೊಡ್ಡದಿದ್ರೆ ಒಳ್ಳೆಯದು. ನಮ್ಮದು ಸ್ವಲ್ಪ ಬಾಣಲಿ ಸಣ್ಣ ಆಗ್ತದೆ. ದೊಡ್ಡ ಬಾಣಲಿ ಇದ್ದಷ್ಟು ಚೆನ್ನಾಗಿ ಜಾಸ್ತಿ ಕರಿಬೋದು. ಎಣ್ಣೆ ಎಣ್ಣೆ ಏನು ಜಾಸ್ತಿ ಹೋಗೋದಿಲ್ಲ, ಅಂದರೆ ಬೆಂಕಿ ಮಾತ್ರ ಉರಿ ಜಾಸ್ತಿ ಇರಬೇಕು. ನೀವು ಗ್ಯಾಸಲ್ಲಿ ಮಾಡೋದಾದರೆ ಸ್ವಲ್ಪ ಗ್ಯಾಸ್ ಜಾಸ್ತಿ ಬೇಕಾಗತ್ತೆ. ಕಟ್ಟಿಗೆಯಲ್ಲೆಲ್ಲ ಮಾಡೋದಾದರೆ ಇನ್ನೊಂದು ತುಂಬ ಏನು ಇದಾಗೋದಿಲ್ಲ. ನಮ್ಮಲ್ಲಿ ಹತ್ರದಲ್ಲೇ ಕಾನಿರೋದ್ರಿಂದ ಒಣ ಕಟ್ಟಿಗೆಗಳು ಸಿಗತ್ತೆ, ತಂದು ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ ಇವಾಗ. ನೋಡಿ ಈ ಥರ ಬಿಸಿ ಇರ್ಬೇಕಾದ್ರೆ ಖಾರ ಮತ್ತು ಉಪ್ಪು ಹಾಕ್ಬಿಟ್ರೆ ಅದು ಹಿಡಿಯತ್ತೆ, ಖಾರ ಉಪ್ಪು ಅದಕ್ಕೆ ಹಿಡಿಯತ್ತೆ. ಅದಕ್ಕೋಸ್ಕರ ಇದು ರೆಡಿಯಾಗಿದೆ ಈಗ.
ಜಾಸ್ತಿ ಹಾಕೋಲ್ಲ ಅವಾಗ ಹಿಡಿಯೋದು.
ಆ ಥರ ಇರ್ತಕ್ಕಂಥದ್ದು ನೀವು ಒಂದು ಕವರ್ ಹಾಕಿ ಡಬ್ಬಿಲಿ ಎತ್ತಿಟ್ಬಿಟ್ರೆ ಎಷ್ಟು ದಿವಸ ಬೇಕಾದರೂ ಅದನ್ನ ಶೇಖರಣೆ ಮಾಡಿಡ್ಬೋದು. ತಿನ್ನೋದಕ್ಕೆ ಭಾಳ ಸುಲಭ, ಮಾಡೋದೇ ಕಷ್ಟ. ಅದನ್ನು ಅದರ ಪ್ರೋಸೆಸ್ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಎಲ್ಲ ಹೆಚ್ಚಿ ಖಾಲಿ ಮಾಡ್ಕೊಂಡಿದ್ದೀವಿ ಈಗ. ಈಗ ಅದನ್ನ ಹಾಕಿ ಉಪ್ಪು ಖಾರ ಹಾಕಿರೋದು ಬಾಣಲಿ ಹಾಕ್ಕೊತಾ ಇದ್ದೀವಿ, ಬಾಕ್ಸಿಗೆ ತುಂಬ್ತಾ ಇದ್ದೀವಿ. ಆ ಬಾಕ್ಸ್ ತಂದು ಒಳಗಿಟ್ಟಿದ್ದೀನಿ ನೋಡಿ. ಒಂದು ಒಂದು ಬಾಕ್ಸ್ ಫುಲ್ಲಾಗಿದೆ. ತಿನ್ನೋದಕ್ಕೆ ಭಾಳ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾಡೋಕ್ಕೆ ಮಾತ್ರ ಅಷ್ಟೇ ಕಷ್ಟನೂ ಇರುತ್ತೆ. ಮೇಣ ಎಲ್ಲ ಹತ್ತತ್ತೆ. ಮೇಣ ಇದ್ದರೆ ನೋಡಿ ಇಷ್ಟು ದೊಡ್ಡ ಡಬ್ಬಿಲಿ ಒಂದಾಗಿದೆ, ಒಂದು ಗೇಣಿದೆ. ಇದರ ಒಂದು ಸವಿರುಚಿ ಹೇಗಿದೆ ಅಂತ ಗೊತ್ತಾ? ತುಂಬ ಟೇಸ್ಟಿಯಾಗಿದೆ. ಹೇಗೆ ಅಂದರೆ.
ಸೂಪರ್.